ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಆದಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಜಯಂತಿ ಮತ್ತು ಯುಗಮಾನೋತ್ಸವ ಕಾರ್ಯಕ್ರಮಕ್ಕೆ ಸಮಸ್ತ ಸಮಾಜ ಬಾಂಧವರು, ಪಟ್ಟಣ ಮತ್ತು ತಾಲೂಕಿನ ಜನ ಆಗಮಿಸಿ ಶೋಭೆ ತರಬೇಕು ಎಂದು ತಾಲೂಕು ಜಂಗಮ ಸಮಾಜದ ಅಧ್ಯಕ್ಷ ದಾನಯ್ಯ ಹಿರೇಮಠ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ದಿನಾಂಕ 23-3-2025ರ ರವಿವಾರ ಮಧ್ಯಾಹ್ನ 108 ಕುಂಭ ಮತ್ತು ಕಳಶ ಸಕಲ ವಾದ್ಯ ಮೇಳದ ಮೂಲಕ ಖಾಸ್ಗತೇಶ್ವರ ಮಠ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ರೇಣುಕಾಚಾರ್ಯರ ವೃತ್ತ ಮತ್ತು ದೇವಸ್ಥಾನದವರೆಗೆ ಮೆರವಣಿಗೆ ಹೊರಟು ನಂತರ ಕಾರ್ಯಕ್ರಮ ಜರುಗಲಿದೆ ಎಂದು ಅವರು ಹೇಳಿದರು. ಸಮಾಜದ ಮುಖಂಡ ಮಾಜಿ ಸೈನಿಕ ರಾಚಯ್ಯ ಹಿರೇಮಠ ಮಾತನಾಡಿ, ಈ ರೇಣುಕಾಚಾರ್ಯರ ಜಯಂತಿಗೆ ಪೂಜ್ಯರು ಮತ್ತು ಹಾಲಿ ಶಾಸಕ ಸಿಎಸ್ ನಾಡಗೌಡ, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಸೇರಿದಂತೆ ಗಣ್ಯರು ಆಗಮಿಸುತ್ತಿದ್ದಾರೆ. ಕಾರಣ ಎಲ್ಲ ಜನತೆ ಆಗಮಿಸಬೇಕೆಂದು ಹೇಳಿದರು. ಈ ವೇಳೆ ಸಮಾಜದ ಸಿದ್ದಲಿಂಗಯ್ಯ ಕಲ್ಯಾಣ ಮಠ, ಮಹಾಂತೇಶ್ ಬೂದಾಳ್ ಮಠ, ರಾಚಯ್ಯ ನಿ ಹಿರೇಮಠ, ಶ್ರೀಕಾಂತ್ ಹಿರೇಮಠ, ಮಹಾಂತೇಶ್ ಮಠಪತಿ, ಅರವಿಂದ್ ಲದ್ದಿಮಠ, ಚಂದ್ರಶೇಖರ್ ಶಿವೋಗಿ ಮಠ, ಗುರಯ್ಯ ಮುದ್ನೂರ್ ಮಠ, ಹೆಸ್ಕಾಂ ಇಲಾಖೆಯ ಮಲ್ಲಿಕಾರ್ಜುನ್ ತೆಗ್ಗಿನ ಮಠ, ಮುತ್ತಯ್ಯ ಆರ್ ಹಿರೇಮಠ, ಶ್ರೀಕಾಂತ್ ಹಿರೇಮಠ ಸೇರಿದಂತೆ ಉಪಸ್ಥಿತರಿದ್ದರು.
ಪ್ರಾರಂಭ ಮಾಡಿದ್ದೇವೆ. ಆದಿ ರೇಣುಕಾಚಾರ್ಯರು ಅಖಂಡ ವೀರಶೈವ ಲಿಂಗಾಯತ ಧರ್ಮದ ಧರ್ಮಗುರುಗಳು. ಇವತ್ತಿನ ನಮ್ಮ ಧರ್ಮ ಮತ್ತು ಸಂಸ್ಕೃತಿ ಉಳಿಬೇಕಾಗಿತ್ತು ಅಂದ್ರೆ ರೇಣುಕರ ಒಂದು ಶಕ್ತಿ ಮತ್ತು ಅವರ ಒಂದು ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಅವತ್ತೇ ಮಾಡಿದ್ದರ ಪ್ರಯುಕ್ತ ಅದೇ ಒಂದು ಹಾದಿಯಲ್ಲಿ ನಮ್ಮ ಅಖಂಡ ವೀರಶೈವ ಲಿಂಗಾಯತ ಧರ್ಮ ಸಾಗಿ ಬಂದಿದ್ದು ಇತಿಹಾಸ. ಆ ಒಂದು ಇತಿಹಾಸ ಪುರುಷರನ್ನು ನಾಳಿನ ದಿನ ಮುದ್ದೇಬಿಹಾಳದ ಶ್ರೀ ಗುರು ಖಾಸ್ಗತೇಶ್ವರ ಮಠದಿಂದ ಮೆರವಣಿಗೆ ಮೂಲಕ ಎಲ್ಲ ಸರ್ಕಲ್ಗಳ ಹಾಯ್ದುಕೊಂಡು ನಮ್ಮ ರೇಣುಕರ ಒಂದು ಮಂದಿರ ಹಾಗೂ ಸಣ್ಣ ಒಂದು ಸಮುದಾಯ ಭವನದ ಅಡಿಗಲ್ಲ ಕಾರ್ಯಕ್ರಮದ ಕಟ್ಟಡ ಕಾರ್ಯಕ್ರಮದ ಜಾಗದಲ್ಲೇ ನಾಳಿನ ದಿವಸ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಭಾಳ ಮುಖ್ಯ. ತಾವು ಕೂಡ ಸುದ್ದಿಯನ್ನು ಪ್ರಚುರಪಡಿಸಿದರೆ ಅದರ ಒಂದು ಸಂಪೂರ್ಣ ಆ ತನು ಮನ ಧನದಿಂದ ಏನು ಸೇವೆ ಮಾಡ್ತಾರಲ್ಲ, ಅದೇ ರೀತಿಯಾಗಿ ತಮ್ಮ ಸೇವೆಯನ್ನು ಕೂಡ ನಾವು ಅಮೂಲ್ಯವಾದಂಥ ಸೇವೆ ಅಂತ ಪರಿಗಣಿಸ್ತೀವಿ. ನಮ್ಮ ಒಂದು ಈ ಮಹತ್ ಕಾರ್ಯಕ್ಕೆ ತಮ್ಮಿಂದನೂ ಕೂಡ ಸೇವೆ ಮೂಲಕ, ಈ ಸುದ್ದಿಗಳ ಮೂಲಕ ಸೇವೆಯನ್ನು ಸಲ್ಲಿಸ್ತೀರಿ ಅನ್ನುವಂಥ ಒಂದು ವಿಶ್ವಾಸ.
ನಮ್ಮ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯ ಏನು ಫೋಟೋದ ಭಾವಚಿತ್ರವನ್ನು ನಮ್ಮ ರಸ್ತೆಯ ಬೀದಿಯಲ್ಲಿ ಮೆರವಣಿಗೆ ಮಾಡ್ಕೋತಾ ಬಸವೇಶ್ವರ ವೃತ್ತ ಹಾಗೂ ಅಂಬೇಡ್ಕರ್ ವೃತ್ತವಾಗಿ ನಮ್ಮ ರೇಣುಕಾಚಾರ್ಯ ಸರ್ಕಲ್ MGC ಕಾಲೇಜಲ್ಲಿ ಹೋಗಿ ಅಲ್ಲಿಂದ ತದನಂತರ ನಮ್ಮ ರೇಣುಕಾಚಾರ್ಯ ಗರ್ಭಗುಡಿಯನ್ನು ಕಟ್ತಾ ಇದ್ದೀವಿ ದೇವಸ್ಥಾನ, ಅಲ್ಲಿಗೆ ಹೋಗಿ ಅದು ಸಮಾಪ್ತಿ ಆಗ್ತದೆ. ಅಲ್ಲಿ 5:30 ಗಂಟೆಗೆ ನಮ್ಮ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಈಗಾಗಲೇ ಸಾಕಷ್ಟು ಮಾನ್ಯರು, ದಾನಿಯರು ಹಾಗೂ ನಮ್ಮೆಲ್ಲರ ಪ್ರೀತಿಯ ಸನ್ಮಾನ್ಯ ಶ್ರೀ CS ಅಪ್ಪಾಜಿ ನಾಡಗೌಡ ಸಾಹೇಬರು ಹಾಗೂ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ AS Patil ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಸಂಘದ ನೂತನವಾಗಿ ಆಯ್ಕೆಯಾಗಿರುವಂಥ ದಾನೇಶ ಸ್ವಾಮಿಗಳು ಹಿರೇಮಠರು ಈ ವರ್ಷ ನೂತನವಾಗಿ ನಮ್ಮ ಜಂಗಮ ಸಮಾಜದ ತಾಲೂಕು ಜಂಗಮ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಒಂದು ಕಾರ್ಯಕ್ರಮ ಪ್ರಪ್ರಥಮವಾಗಿ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಅದು ಕೂಡ ನಮ್ಮ ದೇವಸ್ಥಾನ ಕಟ್ತಾ ಇದೀವಲ್ಲ, ಅಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ಅತಿಥಿಗಳಾಗಿ ಪ್ರಭುಗೌಡ ದೇಸಾಯಿ ಅವರು, ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ MN Madvi ಸಾಹೇಬರು, ಶಾಂತಗೌಡ ಪಾಟೀಲ್ ಅವರು, ಅದೇ ರೀತಿಯಾಗಿ ಆಕ್ಸ್ಫರ್ಡ್ ಸಂಸ್ಥೆಯ ಚೇರ್ಮನ್ ಆದಂಥ GB Hiremath sir ಅವರು, ಅದೇ ರೀತಿಯಾಗಿ MS Patil ಅವರು, ಈ ಥರ ಅನೇಕ, ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಸುರೇಶ್ ಗೌಡ ಹಿರೇಮಠ ಅವರು, ಕುಮಾರಸ್ವಾಮಿ ಆಪ್ತ ಕಾರ್ಯದರ್ಶಿಗಳು, ಇವರು ಕೂಡ ಈ ಒಂದು ಸಮಾರಂಭ ಬರ್ತಾ ಇದ್ದಾರೆ.